ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ಇವತ್ತು ಏನು ಹೀಗೆ ಕೂತ್ಕೊಂಡು ಮಾತಾಡ್ತಿದ್ದಾರೆ, ಏನು ವಿಷಯ ಅಂದ್ಕೊತಿದ್ದೀರಾ? ವಿಷಯ ಇದೆ. ವಿಷಯ ಚಿಕ್ಕದೇ, ಆದರೆ ಅದರ ಅರ್ಥ, ಅದರ ಮಹತ್ವ ತುಂಬ ದೊಡ್ಡದು. ಏನಂದರೆ ಸಾರಿ. ಸಾರಿ ಅನ್ನೋ ಪದ ಚಿಕ್ಕದು, ಆದರೆ ಅದರ ಅರ್ಥ ಅಥವಾ ಅದಕ್ಕಿರುವ ಮಹತ್ವ ತುಂಬ ದೊಡ್ಡದು. ಹೇಗೆ ಅಂತೀರಾ? ಸಾರಿನ ಯಾರು ಬೇಕಾದ್ರೂ, ಯಾರಿಗೆ ಬೇಕಾದ್ರೂ ಕೇಳ್ಬೋದು, ಯಾವ ಸಮಯದಲ್ಲಿ ಬೇಕಾದರೂ ಕೇಳ್ಬೋದು. ಹಾಗೆ ಸಾರಿ ಕೇಳಿದ ತಕ್ಷಣ ಸಾರಿ ಕೇಳಿದವ್ರದ್ದು ತಪ್ಪು, ಸಾರಿ ಕೇಳಿಸ್ಕೊಂಡವ್ರು ಸರಿ ಅಂತಲ್ಲ. ಹಾಗೆ ಸಾರಿ ಕೇಳಿದವರು ಚಿಕ್ಕೋರಾಗೋದಿಲ್ಲ, ಸಾರಿ ತಗೊಂಡವರು ದೊಡ್ಡವರಾಗೋದಿಲ್ಲ. ಸಾರಿ ಕೇಳೋರು ಯಾರು ಗೊತ್ತಾ? ಒಳ್ಳೆ ಮನಸ್ಸುಳ್ಳವರು. ಒಳ್ಳೆ ಮನಸ್ಸುಳ್ಳವರು ಹೇಗೆ ಅಂತ ಕೇಳ್ಬೋದು ನೀವು. ಏನೇ ತಪ್ಪು ಮಾಡಿರೋದಿಲ್ಲ, ಎದುರುಗಡೆ ಇರೋರಿಗೆ ನಮ್ಮಿಂದ ಬೇಜಾರಾಗಿದೆ, ನಂದು ತಪ್ಪಿದ್ದು ಇಲ್ಲ ಆದರೂ ಅವ್ರಿಗೆ ಬೇಜಾರಾಗಿದೆ, ಅಥವಾ ತಪ್ಪಿದ್ರೂ ಬೇಜಾರಾಗಿದೆ, ಎರಡನ್ನೂ ಸಮಾನವಾಗಿ ತಗೊಂಡು ಒಂದು ಸಾರಿ ಕೇಳೋದ್ರಿಂದ ಆ ಸಂಬಂಧ ಉಳಿಯುತ್ತೆ, ಆ ಸ್ನೇಹ ಉಳಿಯುತ್ತೆ, ಬೆಳೆಯುತ್ತೆ ಅಂದ್ಕೊಂಡು ಸಾರಿ ಕೇಳ್ತಾರಲ್ಲ, ಅವರು ನಿಜವಾಗ್ಲೂ ಒಳ್ಳೆ ಮನಸ್ಸುಳ್ಳವರು. ಒಂದು ತಿಳ್ಕೊಳ್ಳಿ, ಒಳ್ಳೆ ಮನಸ್ಸು ಇರೋರು ಮಾತ್ರ ಸಾರಿ ಕೇಳಲಿಕ್ಕೆ ಸಾಧ್ಯ. ಅದೇ ನಿಜವಾಗ್ಲೂ ಒಂದು ಕೆಟ್ಟ ಮನಸ್ಸಿರೋರು ಸಾರಿ ಅವ್ರ ಕಡೆಯಿಂದ ತಪ್ಪಿದ್ರೂ, ದೊಡ್ಡ ತಪ್ಪಿರುತ್ತೆ, ಆದ್ರೂ ಅವರು ಸಾರಿ ಕೇಳೋದಿಲ್ಲ. ಯಾಕೆ ಅಂದರೆ ಅವ್ರ ಹತ್ರ ಅಷ್ಟು ಒಳ್ಳೆ ಮನಸ್ಸು ಇರೋದಿಲ್ಲ. ಹಾಗೆ ಬೇರೆಯವ್ರು ಸಾರಿ ಕೇಳಿದ ತಕ್ಷಣ ಅವ್ರು ಏನು ಅನ್ಕೊತಾರೆ ಅಂದರೆ, ಓ ಅವ್ರು ತಪ್ಪು ಮಾಡಿದರು, ಅವ್ರು ತಪ್ಪಿತ್ತು, ಅದಕ್ಕೆ ಅವ್ರು ನನ್ನ ಹತ್ರ ಸಾರಿ ಕೇಳಿದರು, ನಾನು ಯಾಕೆ ಕೇಳಬೇಕು ಸಾರಿನ ಅಂತ ಅಂದ್ಕೊತಾರೆ. ಆದರೆ ಹಾಗಲ್ಲ. ಸಾರಿ ಕೇಳಿದ ತಕ್ಷಣ ಅವ್ರು ಚಿಕ್ಕವ್ರಾಗೋದೂ ಇಲ್ಲ, ಅವ್ರ ತಪ್ಪಿದೆ ಅಂತನೂ ಅಲ್ಲ. ಅವ್ರ ಮನಸ್ಸಲ್ಲಿ ಅನಿಸುತ್ತೆ, ಒಂದು ಸಾರಿಯಿಂದ ಈ ಸಂಬಂಧ, ಈ ಸ್ನೇಹ, ಈ ಬಂಧು ಬಳಗತನ, ಆಮೇಲೆ ಈ ಫ್ರೆಂಡ್ ಸರ್ಕಲಲ್ಲಿ, ಆಮೇಲೆ ನಾವು ಕೆಲಸ ಮಾಡೋ ಸ್ಥಳದಲ್ಲಿ, ನಾವು ಓಡಾಡುವ ಸ್ಥಳದಲ್ಲಿ, ಅಂದರೆ ಸಾರ್ವಜನಿಕ ಸ್ಥಳದಲ್ಲಿ ಎಲ್ಲೇ ಆಗಲಿ ಯಾರಿಗೇ ಆಗಲಿ ನಮ್ಮಿಂದ ಗೊತ್ತಿದ್ದೋ ಗೊತ್ತಿಲ್ಲದೇನೋ ತಪ್ಪಾಗಿದ್ದರೆ, ನಮ್ಮಿಂದ ಬೇಜಾರಾಗಿದ್ದರೆ ಒಂದು ಸಾರಿ ಕೇಳೋಣ. ಸಾರಿ ಕೇಳಿದರೆ ಅವ್ರಿಗೆ ಖುಷಿ ಆಗುತ್ತೆ. ಹಾಗೆ ನಮ್ಮ ಜೊತೆಗೆ ಮೊದಲಿನ ಥರ ಉಳಿಸ್ಕೋಬೇಕು ನಮ್ಮನ್ನು. ಮಹತ್ವದ ವಿಷಯ ಏನು ಗೊತ್ತಾ? ನಾವು ಸಾರಿ ಕೇಳಬೇಕು ಅಂತ ನಮ್ಮ ಮನಸ್ಸಲ್ಲಿ ಅನ್ಸೋದು ಯಾವಾಗ ಅಂದರೆ, ನಾವು ಅವ್ರನ್ನ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಆವಾಗ ನಾವು ತಪ್ಪಿಲ್ಲ ಅಂದ್ರೂ ನಾವು ಸಾರಿ ಕೇಳಬೇಕಾಗತ್ತೆ, ಕೇಳಬೇಕು, ಕೇಳ್ತಾರೆ. ಹಾಗೆ ಸಾರಿ ಕೇಳಿದ ತಕ್ಷಣ ಅವ್ರು ಸಾರಿ ಕೇಳಿದರು, ಅವ್ರು ತಪ್ಪಿದೆ, ನಾನು ತಪ್ಪಿಲ್ಲ ಅಂತ ಅನ್ಕೋಬಾರ್ದು ಯಾರು. ಹಾಂ ಸರಿ, ಆ ಸಾರಿಯಿಂದ ಒಂದು ಮನಸ್ಸು ಅರಳುತ್ತೆ, ಒಂದು ಸಂಬಂಧ ಬೆಳೆಯುತ್ತೆ, ಹಾಗೆ ಒಂದು ಬಾಂಧವ್ಯತೆ ಉಳಿಯುತ್ತೆ. ಅಂದರೆ sorry ಕೇಳೋದ್ರಲ್ಲಿ ತಪ್ಪಿಲ್ಲ. ನಿಮ್ಮದು ಸಾರಿ ತಪ್ಪಿಲ್ಲ ಅಂದ್ರೂ ನೀವು ಒಮ್ಮೆ sorry ಕೇಳಿ. ಅವ್ರಿಗೆ ತಪ್ಪು ಅನಿಸಿದರೆ, ಅವ್ರಿಗೆ ಬೇಜಾರಾಗಿದ್ದರೆ ನಮ್ಮ ಕಡೆಯಿಂದ ಅಲ್ಲ, ನಂದು ಏನು ತಪ್ಪಿಲ್ಲಪ್ಪ, ನಾನು ಯಾಕೆ ಸಾರಿ ಕೇಳಬೇಕು ಅನ್ಕೋಬಾರ್ದು. ನಂದೇನು ತಪ್ಪಿಲ್ಲ ಅಂದ್ರೂ ನಾನು ಅವ್ರ ಹತ್ರ ಸಾರಿ ಕೇಳಿದರೆ ಎಲ್ಲ ಸರಿ ಹೋಗುತ್ತೆ ಅನ್ನೋ ಒಂದು ಮನಸ್ಸಿದವರು ಸಾರಿ ಕೇಳ್ತಾರೆ ಕೂಡ, ಕೇಳಿದ್ದಾರೆ ಕೂಡ, ಕೇಳಬೇಕು ಕೂಡ. ಹಾಗೆ ನಾವು ಸಾರಿ ಕೇಳಿದರು ಅವರು ತಪ್ಪು ಮಾಡಿದರು ಅಂತ ನಾವು ಅಂದ್ಕೋಬಾರ್ದು. ಕೆಲವರು ಮತ್ತು ಕೆಲವರು ಕೆಟ್ಟ ಮನಸ್ಸಿರೋರು ನಿಜವಾಗ್ಲೂ ಸಾರಿ ಕೇಳೋದಿಲ್ಲ, ಅವ್ರದ್ದು ತಪ್ಪೇ ಇರುತ್ತೆ, ಆದರೂ ಸಾರಿ ಕೇಳೋದಿಲ್ಲ. ಇದು ನೀವು ಯಾಕೆ ಹೀಗೆ ಈ ವಿಷಯ ಮಾತಾಡ್ತೀರಾ ಅಂತ ನನಗೆ ಯಾರು ಕಮೆಂಟಲ್ಲಿ ಕೇಳ್ಬೋದು. ನನಗೆ ಪರ್ಸ್ನಲ್ಲಾಗಿ ನನಗೆ ಈ ವಿಷಯದಲ್ಲಿ ಎಲ್ಲೂ ಸಾರಿ ಕೇಳಬೇಕು ಅನ್ಸೋರು ಅನಿಸಿಲ್ಲ, ಅಥವಾ ಕೇಳಿಲ್ಲ ಅಂತ ಯಾರೂ ಅಂದ್ಕೊಂಡಿಲ್ಲ. ಹಾಗಂತ ನಾನು ಸಾರಿ ಕೇಳದೆ ಇರೋದು ಇಲ್ಲ. ನಾನು ಏನೇ ತಪ್ಪು ಮಾಡಿಲ್ಲ ಅಂದ್ರೂ ಅಥವಾ ನನ್ನ ಕಡೆಯಿಂದ ಯಾರಿಗಾರು ಬೇಜಾರಾಯಿತು ಅನಿಸಿದಾಗ ನನಗೆ ಅನಿಸ್ಬೇಕು. ನನಗೆ ಅನಿಸಿದ ತಕ್ಷಣ ನಾನು ಅವ್ರಿಗೆ ಸಾರಿ ಕೇಳ್ತೀನಿ. ನನಗೆ ಅನಿಸಿದೆ ಅವ್ರಿಗೆ ತಪ್ಪು ಮಾಡಿ ಅಂದರೆ ಅವರಿಂದ ನನ್ನಿಂದ ಅವ್ರಿಗೆ ಬೇಜಾರಾಗಿದೆ, ನಾನು ತಪ್ಪಿಲ್ಲ ಆದ್ರೂ ಅವ್ರಿಗೆ ಬೇಜಾರಾಗಿದೆ ಅಂತ ನಂಗೆ ಅನಿಸಿದರೆ ದಿಢೀರ್ನೆ ಹೋಗಿಲ್ಲ ನಾವು ಸಾರಿ ಕಣ್ರಿ, ಹಿಂಗಾಯಿತು ಹಾಗಾಯಿತು ಸಾರಿ ಅಂತೀವಿ. ಈಗ ನಮಗೆ ಒಂದು ನಮ್ಮ ಮನೆಗೆ ಒಂದು ಫಂಕ್ಷನ್ ಇರುತ್ತೆ, ಒಬ್ಬರು ಬರೋದಿಲ್ಲ, ಅವ್ರು ಫೋನ್ ಮಾಡ್ಕೊಂಡು ಸಾರಿ ಕೇಳ್ತಾರೆ. ಯಾಕೆ ಹೇಳಿ? ಅವ್ರದ್ದು ಒಳ್ಳೆ ಮನಸ್ಸು, ಅಯ್ಯೋ ಸಾರಿ ಕಣ್ರಿ ಬರಲಿಕ್ಕಾಗಿಲ್ಲ ಅಂತ. ಅದು ಅವ್ರು ತಪ್ಪು ಮಾಡಿದ್ದಾರೆ ಅಂತ ಅಲ್ಲ ಅಲ್ವಾ? ಹಾಗೆಯೇ ಒಂದು ಸಂಬಂಧ ಉಳಿಸ್ಕೊಳ್ಳೋದು, ಒಂದು ಫ್ರೆಂಡ್ಶಿಪ್ ಉಳಿಸ್ಕೊಳ್ಳೋದು ಅದು ಬರುತ್ತೆ ಬಿಟ್ಟರೆ ತಪ್ಪು ಮಾಡಿದ್ದಾರೆ ಅವರು ಸಾರಿ ಕೇಳಿದ್ರು ಅಂತ ಅಂದ್ಕೋಬೇಡಿ. ಇದು ನನಗೆ ಮೊನ್ನೆ ಯಾರೋ ನನಗೆ ಕೇಳಿದರು, ಅಯ್ಯೋ ನೋಡಿರಿ ನಾನು ಅವ್ರ ಹತ್ರ ಮಾತಾಡ್ತಿಲ್ಲ, ನನಗೆ ಅವರು ಹಂಗಂದರು, ಅವ್ರು ನನಗೆ ಸಾರಿನೇ ಕೇಳಿಲ್ಲ ಕಣ್ರಿ, ನನಗೆ ಯಾಕೋ ಸಾರಿನೇ ಕೇಳಿಲ್ಲ ಕಣ್ರಿ ಅಂತ ಹಿಂಗೆ ಮಾಡ್ಕೊಂಡು ಅಂದರು. ಅದಕ್ಕೆ ನನಗೆ ಅನ್ನಿಸ್ತು ಇದೊಂದು ಟಾಪಿಕಲ್ಲಿ ಮಾತಾಡೋಣ, ಹೌದಲ್ಲ, ಅದೊಂದು ಸಾರಿ ಕೇಳಿದರೆ ಮುಗಿದೋಗ್ತಿತ್ತಲ್ವ, ಇವರಿಗೂ ಬೇಜಾರು ಹೋಗ್ಬಿಡ್ತಿತ್ತಲ್ವ ಅಂತ ನನಗೆ ಅನ್ನಿಸ್ತು. ಅದಕ್ಕೆ ನಾನು ಇದೊಂದು ವೀಡಿಯೋ ಮಾಡೇ ಹಾಕ್ಬಿಡೋಣ ಅಂತ, ಅವ್ರಿಗೆ ಡೈರೆಕ್ಟಾಗಿ ಹೇಳಲಿಕ್ಕಾಗೋದಿಲ್ಲ, ಹಾಗಾಗಿ ನಾನೊಂದು ವೀಡಿಯೋನೇ ಮಾಡಿ ಹಾಕ್ಬಿಡೋಣ ಅಂತ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಬಿಟ್ಟರೆ ನನಗೆ ಯಾರು ಬೇಜಾರು ಮಾಡಿದ್ದಾರೆ ಅಥವಾ ನನಗೆ ಯಾರು ಸಾರಿ ಕೇಳಬೇಕು ಅಥವಾ ನಾನು ಯಾರಿಗೆ ಸಾರಿ ಕೇಳಬೇಕು ಅನ್ನೋದಲ್ಲ, ಇಷ್ಟೇ ವಿಷಯ. ನಮ್ಗೆ ಬೇರೆ ಯಾರೋ ಮೊನ್ನೆ 2-3 ಜನ ಹೀಗೆ ಅಂದ್ರೆ ನಮ್ಗೆ ಅವ್ರು ಸಾರಿನೇ ಕೇಳಿಲ್ಲ ಕಣ್ರಿ, ಹಿಂಗೆ ಅಂದರು ಕಣ್ರಿ, ಹಿಂಗೆ ಮಾತಾಡಿದ್ರು ಕಣ್ರಿ, ಒಂದು ಸಾರಿ ಕೇಳಿಲ್ಲ ಅವ್ರು ಹೋದರು ಅಂತ ಅಂದ್ರಲ್ಲ, ಅದಕ್ಕೆ ನನಗೆ ಹೌದು ಹೀಗೆ ಒಂದು ಸಾರಿ ಕೇಳೋದ್ರಿಂದ ಒಂದು ಸಂಬಂಧ, ಒಂದು ಫ್ರೆಂಡ್ಶಿಪ್ಪು, ಒಂದು ಅನುಬಂಧ, ಒಂದು ಬಾಂಧವ್ಯತೆ ಇರುತ್ತಲ್ವ ಅಂತಂದ್ಬಿಟ್ಟು ನಾವು ಹೊರಗಡೆ ಒಂದು ಆಟೋ ಡ್ರೈವರಿಗೆ ಕೂಡ ಒಂದು ಸಾರಿ ಕೇಳ್ತೀವಿ. ಯಾಕೆ? ಅವ್ರು ನಾವು ತಪ್ಪು ಮಾಡಿದ್ದೀವಿ ಅಂತಲ್ಲ, ಏನೋ ಒಂದು ವಿಷಯಕ್ಕೆ ಅಯ್ಯೋ ಸಾರಿ ಅಣ್ಣ, sorry sir ಅಂತ ಹೇಳ್ತೀವಲ್ವ, ಹಾಗೆ ಅಷ್ಟೇ. ಓಕೆ, ಇದು ಹೇಗೆ ಸರಿ ಅನಿಸಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸರಿ ಇಲ್ಲ ಅನ್ಸಿದ್ರು ಕಮೆಂಟ್ ಮಾಡಿ, ಲೈಕ್ ಮಾಡಿ. Okay, bye bye.